ನಮ್ಮ ಈ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇಡೀ ರಾಜ್ಯಾದ್ಯಂತ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಹೇಗೆ ದಲಿತ ವಿರೋಧವಾಗಿರ್ತಕ್ಕಂಥ ನಡೆಯನ್ನ, ದಲಿತ ವಿರೋಧವಾಗಿರ್ತಕ್ಕಂಥ ಅವರ ಮನಸ್ಥಿತಿಯನ್ನ ನಾವು ಎಕ್ಸ್ಪೋಸ್ ಮಾಡಲಿಕ್ಕೆ ಬಂದ್ವಿ. ಯಾಕೆ ಅಂತಂದ್ರೆ ಕಳೆದ ಮೂರು ಮೂರುವರೆ ವರ್ಷಗಳ ಕಾಲ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಮಾಡುವ ಸಂದರ್ಭದಲ್ಲಿ ಬಿಜೆಪಿಯವರನ್ನು ನಾವು ಕೋಮುವಾದಿ, ಜಾತಿವಾದಿ, ಭ್ರಷ್ಟಾಚಾರಿಗಳು ಏನೇನೆಲ್ಲ ಹೇಳಬೇಕು ಅದೆಲ್ಲವನ್ನು ಕೂಡ ಹೇಳಿ ಅವರು ಅವರು ಕೂಡ ಸಹಜವಾಗಿ ಹಾಗೆ ನಡ್ಕೊಂಡು, ಹಾಗಾಗಿ ಅವರನ್ನ ನಾವು ವಿರೋಧಿಸಿ ನಿಮ್ಮಿಂದ ರಾಜ್ಯ ಹಾಳಾಗ್ತಾ ಇದೆ, ಇಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗ್ತಾ ಇದೆ, ದಲಿತರ ಬದುಕು ಹಾಳಾಗ್ತಾ ಇದೆ, ಹಾಗಾಗಿ ನಾವು ಇದು ನಿಮ್ಮನ್ನ ಅಧಿಕಾರದಲ್ಲಿದ್ದ ಸರಿ ಇರಲ್ಲ, ನಿಮ್ಮನ್ನ ಮನೆಗೆ ಕಳಿಸ್ತೀವಿ ಅಂತೇಳಿ ಇಡೀ ಒಂದು ವರ್ಷಗಳ ಕಾಲ ಬಹುಶಃ ಕರ್ನಾಟಕದ ಪ್ರತಿಯೊಬ್ಬ ದಲಿತ ಸಂಘಟನೆಗಳ ಹೋರಾಟಗಾರರು, ರಾಜ್ಯ ನಾಯಕರು, ಅದರಲ್ಲೂ ಮುಂಚೂಣಿಯಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಜಿಲ್ಲೆ ಜಿಲ್ಲೆ ತಾಲೂಕು ತಾಲೂಕು ಹೋಗಿ ಮತ್ತೆ ಇಡೀ ಪ್ರಗತಿಪರರಂತೂ ಇಡೀ ಪ್ರಗತಿಪರರ ತಂಡ ಅವ್ರ ಜೊತೆ ಕೂತ್ಕೊಂಡು ಏನೇನೋ ಹೆಸರಿನಲ್ಲಿ ಅಭಿಯಾನಗಳನ್ನ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರಲಿಕ್ಕೆ ಶ್ರಮಿಸಿದ್ರು. ಆ ಮತ್ತೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಕೂಡ ಆಯ್ಕೆ ಮಾಡುವಂತ ಒಂದು ಸಂದರ್ಭ ಸೃಷ್ಟಿಯಾಯಿತು. ಮತ್ತೆ ಚುನಾವಣೆ ಮೊದಲು ಕೂಡ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಬಿಜೆಪಿ ಅವರು ಮಾಡುವಂತ ಎಡವಟ್ಟುಗಳನ್ನು ನಾವು ಮತ್ತೆ ಮಾಡೋದಿಲ್ಲ, ನಾವು ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಮಾಡ್ತೀವಿ, ಮಾಡಿರುವ ಯೋಜನೆಗಳನ್ನ ಉಳಿಸ್ಕೊತೀವಿ, ಮತ್ತೆ ಇವರ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಏನು ಸುಭದ್ರತೆಯನ್ನ ಕಾಪಾಡುವಂತ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ಬೋದು. ಅಂತ ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಚುನಾವಣೆಯಲ್ಲಿ ನಿಮಗೆ ಗೊತ್ತಿದೆ, ಅತಿ ಹೆಚ್ಚು ಮತಗಳನ್ನ ದಲಿತರು ಮತ್ತು ಮುಸಲ್ಮಾನರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಮುಖ ನೋಡ್ಕೊಂಡು, ಯಾಕಂದ್ರೆ ಸಿದ್ದರಾಮಯ್ಯವರು ನಾನೇ ದಲಿತರಾಮಯ್ಯ ಅಂತ ಅವರೇ ಹೇಳ್ಕೊಂಡಿದ್ರು. ಅನೇಕ ಬಾರಿ ಕಾಂಗ್ರೆಸ್ನ ಒಳಗೆ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಪ್ರಶ್ನೆ ಇದ್ದಾಗಲೂ ಕೂಡ ಇಲ್ಲ, ನಾನೇ ದಲಿತರಿದ್ದೀನಿ, ನಾನಾದ ನಾನಾದ್ರೆ ನೀವು ಆದಂತೆ ಬಿಡಿ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ನಾವು ಕೂಡ ಅವರು ಇರ್ಬೋದೇನೋ, ಯಾಕಂದ್ರೆ ಅವರು ಸಮಾಜವಾದಿಗಳು ಮತ್ತೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಗಳನ್ನ ಮಂಡಿಸಿದಂತ ಏನು ವಿತ್ತ ಸಚಿವರು, ಹಾಗಾಗಿ ಅವರು ಪ್ರಾಮಾಣಿಕರಿದ್ದಾರೆ ಮತ್ತೆ ನಮ್ಗೇನೋ ಒಳ್ಳೇದ್ ಮಾಡ್ತಾರೆ ಅಂತ ಓಟ್ ಹಾಕಿ ಅಧಿಕಾರಕ್ಕೆ ತಂದ್ವಿ. ಅಧಿಕಾರಕ್ಕೆ ಬಂದ ನಂತರ ಒಂದು ವರ್ಷಗಳ ಕಾಲ ಅವ್ರನ್ನ ಹನಿಮೂನ್ ಪೀರಿಯಡ್ ಏನೇನು ಎಡವಟ್ಟುಗಳಾಗಿದೆ ಸರಿಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಮಾಡಿದ್ವಿ. ಆದ್ರೆ ಒಂದು ವರ್ಷ ಆದ್ರೂ ಹೊಸ ಕಾನೂನುಗಳನ್ನು ಜಾರಿ ಮಾಡೋದ್ರಲ್ಲಿ ಇರುವ ಇರುವ ಯೋಜನೆಗಳನ್ನೇ ರದ್ದುಪಡಿಸ್ತಕ್ಕಂಥ ಕೆಲಸ ಶುರು ಮಾಡ್ತಾರೆ. ಅದರ ಪ್ರಕ್ರಿಯೆಯಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಏನು ಮೊಟ್ಟ ಮೊದಲನೇದಾಗಿ ಅವರು ಮಾಡುವಂತ ದೊಡ್ಡ ಎಡವಟ್ಟೇನಪ್ಪ ಅಂದ್ರೆ ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿಗಳನ್ನು ನೂರಾರು ಕೋಟಿಗಳನ್ನ ಕದ್ದು ಕದ್ದು ಆ ದುಡ್ಡನ್ನ ಕಳೆದ ಚುನಾವಣೆಯಲ್ಲಿ ಹೆಂಡ ಸರಾಯಿ ಹಂಚಲಿಕ್ಕೆ, ಜನರ ಮತಗಳನ್ನು ಖರೀದಿ ಮಾಡಲಿಕ್ಕೆ ನೂರಾರು ಕೋಟಿ ರೂಪಾಯಿಗಳನ್ನ ಏನು ಎಸ್ ಟಿ ಸಮುದಾಯ, ಪರಿಶಿಷ್ಟ ವರ್ಗಗಳ ಸಮುದಾಯಗಳ ಉದ್ಧಾರಕ್ಕಾಗಿ, ಅವರ ಆರ್ಥಿಕ ಸುಭದ್ರತೆಗಾಗಿ ಮೀಸಲಿಟ್ಟಂತ ನೂರಾರು ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡೆದು, ಕಳ್ಳತನ ಮಾಡಿದ್ರು, ಪಿಕ್ ಪಾಕೆಟ್ ಮಾಡಿದ್ರು. ಅದರ ನಂತರ ಏನು ಎಸ್ ಸಿ ಎಸ್ ಟಿ ಮಕ್ಕಳ ಸ್ಕಾಲರ್ಶಿಪ್ ಅನ್ನ, ಅವರಿಗೆ ಇದ್ದಂತ ಪ್ರೈಸ್ ಮನಿಯನ್ನ, ಮತ್ತೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನೇ ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ S C S P T S P ಒಂದು ಯೋಜನೆ ಜಾರಿಗೆ ತಂದಿದ್ದು, ಒಟ್ಟು ಬಜೆಟ್ ನಲ್ಲಿ ದಲಿತರಿಗೆ ಇಪ್ಪತ್ತೆರಡು ಪಾಯಿಂಟ್ ಸಮಥಿಂಗ್ ನಾನು ಮೀಸಲಿಟ್ಟಿದ್ದೀನಿ ಅಂತೆಲ್ಲ ಹೇಳಿ ಒಂದು ಯೋಜನೆ ತಂದ್ರಲ್ಲ, ಆ ಯೋಜನೆಯ ಬಹಳ ಮುಖ್ಯವಾದಂತ ಸುಮಾರು ಹದಿನಾಲ್ಕು ಸಾವಿರ ಚಿಲ್ಲರೆ ಕೋಟಿ ದುಡ್ಡನ್ನು ಕೋಟಿ ದುಡ್ಡನ್ನ ಅವರು ಇತರೆ ಯೋಜನೆಗಳಿಗೆ, ದಲಿತರಿಗೆ ಅಲ್ಲದಂತ ಯೋಜನೆಗಳಿಗೆ ಬಳಸಿದ್ರು.